ಕನ್ನಡ ಅಸ್ಮಿತೆಗೆ ಧಕ್ಕೆ, ಕಳವಳ ವ್ಯಕ್ತಪಡಿಸಿದ ಕುಲಪತಿ ಪ್ರೊಫೆಸರ್ ಬಿ.ಡಿ. ಕುಂಬಾರ್. ವಿವೇಕ, ಅಸ್ಮಿತೆ ಹಾಗೂ ಪ್ರತ್ಯಯ ಕನ್ನಡದ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಇದರ ಅರ್ಥವನ್ನು ವಿದ್ಯಾರ್ಥಿಗಳು ವಿಶಾಲವಾದ ಅಧ್ಯಯನ ನಡೆಸಿ ಸಾಹಿತ್ಯ ಸಂಪನ್ಮೂಲತೆಯನ್ನು ಪಡೆಯಬೇಕು ಎಂದು ದಾವಣಗೆರೆ ವಿವಿ ಕುಲಪತಿ ಪ್ರೊಫೆಸರ್ ಬಿ.ಡಿ. ಕುಂಬಾರ್ ಹೇಳಿದರು. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ದಾವಣಗೆರೆ ವಿಶ್ವವಿದ್ಯಾನಿಲಯ 2025-26ನೇ ಸಾಲಿನ ರಾಜ್ಯ ಶಿಕ್ಷಣ ನೀತಿಯ ದ್ವಿತೀಯ ಸೆಮಿಸ್ಟರ್ ಪದವಿಯ ನಾಲ್ಕು ಭಾಷಾ ಪಠ್ಯಪುಸ್ತಕಗಳ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಇಂದು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ಸಕಾಲದಲ್ಲಿ ಒದಗಿಸಲಾಗಿದೆ. ವಿದ್ಯಾರ್ಥಿಗಳು ಪುಸ್ತಕದ ಮೇಲೆ ಅವಲಂಬನೆಯಾಗದೆ ಸಾಹಿತ್ಯದ ಎಲ್ಲ ಪ್ರಕಾರಗಳನ್ನು ಅಭ್ಯಾಸ ಮಾಡಬೇಕು ಹಾಗೂ ಜ್ಞಾನ ಸಂಪಾದಿಸಬೇಕು. ನಾವುಗಳು ಪ್ರಾಥಮಿಕ ಹಂತದ ಶಿಕ್ಷಕರನ್ನು ಎಂದಿಗೂ ಮನದಲ್ಲಿ ಮತ್ತು ಹೃದಯದಲ್ಲಿ ಇಟ್ಟುಕೊಂಡಿದ್ದೇವೆ. ಆದರೆ ಇಂದಿನ ಆಧುನಿಕ ಭರಾಟೆಯ ಪ್ರಭಾವದಿಂದ ಅಧ್ಯಾಪಕರಲ್ಲಿ ಮತ್ತು ಸಂದರ್ಶನದಲ್ಲಿ ಕನ್ನಡ ಅಧ್ಯಯನ ವಿಷಯದ ಪರಿಪೂರ್ಣ ಜ್ಞಾನ ಹೊಂದಿರುವವರನ್ನು ಕಾಣುತ್ತಿಲ್ಲ. ಅಂದರೆ ಕನ್ನಡದ ಅಸ್ಮಿತೆಗೆ ಧಕ್ಕೆಯಾಗಿದೆ ಎಂದು ಭಾವಿಸಲಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಇದೇ ವೇಳೆ ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಲ್ಜೆ ಮಧುಕುಮಾರ್ ಮಾತನಾಡಿ, ನೆಲಮೂಲ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಯುವ ಸಮುದಾಯಕ್ಕೆ ಬದುಕನ್ನು ಕಟ್ಟಿಕೊಡುವಂತಹ ಎಡ ಬಲ ಎಂಬ ಭೇದವಿಲ್ಲದೆ ಸರ್ವಪಂಥೀಯ ಅಂಶಗಳನ್ನು ಒಳಗೊಂಡ ಪಠ್ಯಕ್ರಮಗಳನ್ನು ವಿಶ್ವವಿದ್ಯಾನಿಲಯಗಳು ಹೊಂದಬೇಕು. ಆಗ ಮಾತ್ರ ಶಿಕ್ಷಣದ ಮೂಲ ಆಶಯ ಸಾಕಾರಗೊಳ್ಳುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಠ್ಯಾವಲೋಕನವನ್ನು ಡಾಕ್ಟರ್ ಮೋಹನ್ ಚಂದ್ರಗುತ್ತಿ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಪ್ರಾಂಶುಪಾಲ ಎಚ್ ಗಿರಿಸ್ವಾಮಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ Doctor Anjanappa, Doctor Shivakumar Kanasogi, Doctor Joginakatte Manjunath, Doctor Anjanappa, CDC ಸದಸ್ಯ ಡಿಬಿ ಬಸವರಾಜಪ್ಪ, ಎಚ್ಎಂ ಮೃತ್ಯುಂಜಯ ಹಾಗೂ ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ರಾಜಶೇಖರ್, ವಿಜಯಕುಮಾರ್, ಗಾಯತ್ರಮ್ಮ ಹಾಗೂ ಮೋಹನ್ ಇದ್ದರು. ವರದಿ ಕೂಳೇನೂರು ಅರುಣ್ ಕುಮಾರ್, ಚನ್ನಗಿರಿ.
ಪುಸ್ತಕಗಳ ಅವಶ್ಯಕತೆ ಎಷ್ಟಿದೆ ಎಂದು ತಮಗೆಲ್ಲ ಗೊತ್ತು. ಅದರಲ್ಲೂ ವಿಶೇಷವಾಗಿ ನಾವು ಕನ್ನಡದ ಪಠ್ಯಪುಸ್ತಕಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ನೀಡದೆ ಹೋದಂತಹ ಪಕ್ಷದಲ್ಲಿ ಆ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಸೆಮಿಸ್ಟರ್ ಇರುವುದರಿಂದ 3-4 ತಿಂಗಳಲ್ಲಿ ಒಂದು ಸೆಮಿಸ್ಟರ್ಗಳನ್ನು ಕಂಪ್ಲೀಟ್ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಆ ಪಠ್ಯಪುಸ್ತಕಗಳು ಈ ಮೊದಲು ನಮ್ಮ ಅಂಜನಪ್ಪ ಹೇಳಿದ ಹಾಗೆ 2 ತಿಂಗಳ ಆಗಿ ಸಿಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಒಂದು ಕೋಆರ್ಡಿನೇಷನ್ ಇರಲಿಲ್ಲ. ಇವತ್ತು ಕನ್ನಡ ವಿಭಾಗದ ಸದಸ್ಯರಿರ್ಬೋದು, ಕಾಲೇಜಿನಲ್ಲಿ ಕೆಲಸ ಮಾಡತಕ್ಕಂಥ ಕನ್ನಡ ಪ್ರಾಧ್ಯಾಪಕರು.
ಇರ್ಬೋದು, ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯದ ಒಂದು ಪ್ರಸಾರ ಇರ್ಬೋದು. ಇವತ್ತು ಮೂವರು ಕೂಡ ಸಾಕಷ್ಟು ಕೊಲಾಬರೇಟಿವ್ ಆಗಿ ಮಾಡ್ತಾ ಇದ್ದಾರೆ. ಇವರಲ್ಲಿ ಸಾಕಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ. ತಿಳುವಳಿಕೆ ಇದೆ. ಯಾವಾಗ ನೀವು ಪಠ್ಯಪುಸ್ತಕಗಳನ್ನ ಬೇರೆ ಮಾಡಿಕೊಡ್ತೀರೋ, ಅವುಗಳನ್ನ ಯಾವಾಗ ಫೈನಲ್ ಮಾಡಿಕೊಡ್ತೀರೋ, ಆವಾಗ ನಮ್ಮ ಪ್ರಸಾರಕ ಆ ಒಂದು ಪುಸ್ತಕಗಳನ್ನ ಮುದ್ರಣಾಲಯಕ್ಕೆ ಕಳಿಸ್ತಾರೆ. ಇಂತಹ ಒಂದು ಸುಂದರ ಗಮನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪ್ರಾಂಶುಪಾಲರಾದಂತಹ ಶ್ರೀ ಎಸ್ ಗಿರೀಶ್ ಅವರೇ, ಇವತ್ತು ಪಠ್ಯಪುಸ್ತಕಗಳ ಬಗ್ಗೆ ಅವಲೋಕನ ಮಾಡಲಿಕ್ಕೆ ಬಂದಿರತಕ್ಕಂಥ ಡಾಕ್ಟರ್ ಮೋಹನ್ ಚಂದ್ರಗುತ್ತಿ ಅವರೇ.